ಐವತ್ತಲ್ಲ, ಇದು ನೂರು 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 ಚಿಲ್ಲರೆನೇ ಆಗಿದೆ. ಸೊ ನೀವು ಹೇಳ್ದಂಗೆ ಯಾವ ವರ್ಷ ನೋಡಿಲ್ಲ, ಹತ್ತು ಹನ್ನೆರಡು ವರ್ಷದಿಂದ ನಮಗೆ ಬುದ್ಧಿ ಬಂದಂಗೆ ನೋಡಿ ಇಷ್ಟೊಂದು ಚಳಿ ಯಾವತ್ತೂ ಆಗಿಲ್ಲ. ಆ್ಯಂಡ್ ಇನ್ನೊಂದು ವಾತಾವರಣದಲ್ಲಿ ಜಾಸ್ತಿ ಏರುಪೇರು ಆಗ್ತದೆ. ಒಂದು ಸತಿ ಒಂದು ದಿವಸ ಏನಾಗುತ್ತೆ, ಅಟ್ಲೀಸ್ಟ್ ಬಿಸಿಲು ಬಿಸಿಲು ಬರುತ್ತೆ, ಕೆಲವು ಸತಿ ಪೂರ್ತಿ ದಿವಸ ಪೂರ್ತಿ ನಿಮಗೆ ಜಡಿ ಬೀಳುತ್ತೆ. ಮಂಜು ಹೆಂಗಂದರೆ ಒಂದು ಹತ್ತಡಿ ಮುಂದಿರೋ ಜನನೂ ಕಾಣಿಸೋದಿಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿ ಜನ ಆಚೆ ಬರೋದೇ ಕಷ್ಟ. ನಮ್ಮದು ಕೋಳಿ, ನಾಟಿ ಕೋಳಿ ಅಂದಮೇಲೆ ನಾವು ಶೆಡ್ಡಲ್ಲಿ ಸಾಕಲಿಕ್ಕೆ ಆಗೋದಿಲ್ಲ, ಅದು ಆಚೆನೇ ಸಾಕಬೇಕು. ಸೊ ಅವಕ್ಕೆ ಮಿನಿಮಮ್ ಟೆಂಪರೇಚರ್ ಅನ್ನೋದು, ಅದು ಎಂಥ ದೇಸಿ ಕೋಳಿ ಆಗಿದ್ರು ಇಲ್ಲ ಪಂದಿಗೆ ಬಿಡೋ ಕೋಳಿ ಆಗಿದ್ರು ಕೂಡ ಮಿನಿಮಮ್ ಟೆಂಪ್ರೇಚರ್ ಇರಲೇಬೇಕು. ಮಿನಿಮಮ್ ಟೆಂಪ್ರೇಚರ್ ಇನ್ನು ಕಮ್ಮಿ ಆಯಿತು ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಆಗಿರ್ಬೋದು, ಉಸಿರಾಟದ ತೊಂದರೆ ಆಗಿರ್ಬೋದು, ಈ ಥರ ತೊಂದರೆಗಳು ನಾನಾ ರೀತಿ ತೊಂದರೆ ಬಂದೇನಾಗುತ್ತೆ, ಸಾಯೋದು ಗ್ಯಾರಂಟಿ. ಸೊ ನಾವು ಇದಕ್ಕೂ ಮುಂಚೆ ಮಾಡಿದ್ರಿ, ಅವಾಗ ಸಕ್ಸಸ್ಫುಲ್ಲಾಗಿ ಚೆನ್ನಾಗಿ ನಡೆಯಿತ್ತು. ಅಲ್ಲಿವರೆಗೂ ನಮ್ಗೆ ಯಾವುದೇ ರೀತಿ ಚಳಿ, ಮಳೆ, ಬಿಸಿಲಿಗೂ ತಡೀತಿತ್ತು, ಎಲ್ಲ ಕೋಳಿ ತಡೀತಿತ್ತು, ಇಂಥದ್ದು ಅಂತೇನಿಲ್ಲ. ನಾವು ಮನೆ ಮದ್ದೇನಿತ್ತು, ಈ ಶುಂಠಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಇದು ಜಜ್ಜಿ ಕೊಡೋದ್ರಿಂದ, ಅರಿಶಿನ ಕೊಡೋದ್ರಿಂದ, ಲಿವರ್ ಟಾನಿಕ್ ಇಂಥವೆಲ್ಲ ಕೊಡೋದ್ರಿಂದ ಏನಾಗ್ತು, ವರ್ಕೌಟ್ ಆಗ್ತಿತ್ತು. ಅವು ರೋಗ ನಿರೋಧಕ ಶಕ್ತಿ ಏನಿತ್ತು ಅದರಲ್ಲಿ ಇಮ್ಯೂನ್ ಪವರ್ ಆಟೋಮೆಟಿಕ್ಕಾಗಿ ಇರ್ತಿತ್ತು. ವಿಪರೀತ ಚಳಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ವಿಪರೀತ ಚಳಿ ಅನ್ನೋದು ಬಂದಾಗ ಬಾಡಿ ಟೆಂಪ್ರೇಚರ್ ಡೌನ್ ಆಗಿ ರೆಸ್ಪಿರೇಟರಿ ಪ್ರಾಬ್ಲಮ್ ಆಗಿ ಸಾಯೋದು ಖಂಡಿತ.
ಹಂಗಾಗಿ ನಿಮ್ಮ ಕೋಳಿಲಿ ಎಷ್ಟು ಸಕ್ಕೆ ಸತ್ತಿದ್ದಾವೆ ಸರ್ ಈ ಸಾರಿ?
ನಾವು ಒಂದೇ ಸರಿ ನೂರ ಇಪ್ಪತ್ತು ನೂರ ಐವತ್ತು ಮರಿ ತೊಗೊಂಡಿದ್ವಿ. ನೂರ ಐವತ್ತು ಮರಿ ನಮಗೆ ಎರಡು ತಿಂಗಳು ಚೆನ್ನಾಗಿತ್ತು. ಯಾವಾಗ ಸೆಪ್ಟೆಂಬರ್ ಅಕ್ಟೋಬರ್ಗೂ ಚೆನ್ನಾಗಿತ್ತು. ಈ ಚಳಿ ಮಳೆ ಅನ್ನೋದು ಏರುಪೇರು ಆಗಿದ್ದು ನವಂಬರ್ ಮಿಡ್ಲಿಂದ. ನವಂಬರ್ ಮಿಡ್ಲಿಂದ ಏನಾಯಿತು, ನಾವು ತಗೊಂಡಾಗ ಮರಿ ಹತ್ತು ಎಷ್ಟು ಮೂವತ್ತು ಗ್ರಾಮ್ ಇದ್ದಂಥ ಮರಿ ಆರುನೂರು ಗ್ರಾಮ್ವರೆಗೂ ಬಂದಿತ್ತು. ಆರುನೂರು ಗ್ರಾಮ್ ಬಂದಿಂದ ಕೋಳಿ ನಾವೇನು ಅಂದ್ಕೊಂಡ್ವಿ, it will going to be good, ಚೆನ್ನಾಗಿರುತ್ತೆ, ಇನ್ನೇನು ಆಗೋದಿಲ್ಲ. ಯಾವಾಗ ಚಳಿ ಅನ್ನೋದು ಜಾಸ್ತಿ ಆಯಿತು, ಒಂದು ಕಡೆಯಿಂದ ಸಾಯ್ಲಿಕ್ಕೆ ಸ್ಟಾರ್ಟ್ ಆಯಿತು. ದಿವಸಕ್ಕೆ ಹತ್ತು ಇಪ್ಪತ್ತು. ಈ ದೊಡ್ಡ ಕೋಳಿ ತಡೆಯುತ್ತೆ, ಯಾಕಂದರೆ ಅವಕ್ಕೆ ಒಂದು ವರ್ಷ ಒಂದು ವರ್ಷಕ್ಕಿಂತ ಅಧಿಕ ಇರುವಂಥ ಕೋಳಿಗಳಿಗೆ ಏನಾಗುತ್ತೆ, ಅವು ಈ ವಾತಾವರಣಕ್ಕೆ ಸೆಟ್ ಆಗ್ತವೆ. ಕೆಲವು ಸೆಟ್ ಆಗ್ತವೆ, ಈಗೇನು ಮತ್ತೆ ಕೆಲವೊಂದು ಸೆಟ್ ಆಗೋದಿಲ್ಲ. ಈ ಮರಿಗಳಿಗೆ ಏನಪ್ಪ ಅಂತಂದರೆ ನಾವು ಅದಕ್ಕೆ ಒನ್ ಇಯರ್ ಅನ್ನೋದು ಕಾಪಾಡಲೇಬೇಕು. ಅದಕ್ಕೆ ಏನು ಬಿ ಚಳಿ ಏನು ಕೊಡಬೇಕು, ಬಿಸಿ ಏನಿದೆಯೋ ಎಲ್ಲ ಟೆಂಪ್ರೇಚರ್ ಮಿನಿಮಮ್ ಕೊಡಲೇಬೇಕು. ಕೊಡಲಿಲ್ಲ ಅಂದಾಗ ಏನಾಗುತ್ತೆ, ಸಾಯೋದು ಖಂಡಿತ. ನೀವು ವ್ಯಾಕ್ಸಿನ್ನು ಮೂರು ನಾಲ್ಕು ಲಾಸೋಟ ಗಂಬೋರ ಇವೇನು ನೀವು ಏನೇ ಹಾಕಿದ್ರು ಕೂಡ ಫಾರ್ಟಿ ಫೈವ್ ಡೇಸ್ವರೆಗೂ ಅಷ್ಟೇ ಕಾಪಾಡಲಿಕ್ಕಾಗುತ್ತೆ. ಫಾರ್ಟಿ ಫೈವ್ ಡೇಸ್ ಆದಮೇಲೆ ಪ್ರಾಪರ್ ಟೆಂಪ್ರೇಚರ್ ಇಲ್ಲ, ಫುಲ್ಲು ವಿಪರೀತ ಜಾಸ್ತಿ ಟೆಂಪ್ರೇಚರ್ ಆದರೂ ಸಾಯುತ್ತೆ, ಕಮ್ಮಿ ಟೆಂಪ್ರೇಚರ್ ಸಾಯುತ್ತೆ. ಸೊ ಹೀಗಾಗಿ ಹಿಂಗೆ ಸಾಯುತ್ತೆ. ಸೊ ಇದಕ್ಕೆ
ಸರ್, ನಿಮ್ಮ ಹತ್ರ ಡಿಮ್ಯಾಂಡ್ ಜಾಸ್ತಿ ಇತ್ತು, ಕೋಳಿಗಳಿಗೆ ಹೆಚ್ಚು ಜನ ಬರ್ತಿದ್ರು.
ಹೌದು ಹೌದು ಇವಾಗ ಹೆಂಗಿದೆ ಅಂತಂದರೆ ಡಿಮ್ಯಾಂಡ್ ಇದೆ, ಸಪ್ಲೈ ಇಲ್ಲ.
ಇವಾಗ ಸರಬರಾಜು
ಮೊಟ್ಟೆಗಾಗಿರ್ಬೋದು, ಕೋಳಿಗಾಗಿರ್ಬೋದು, ಜನ ಬರ್ತಿದ್ದಾರೆ. ನಾವು ಹೆಂಗಾಗಿದೆ ಅಂದರೆ ನಾವು ಇಲ್ಲ ಅಂತ ಹೇಳೋದಕ್ಕೆ ನಮಗೆ ಬೇಜಾರಾಗ್ತದೆ. ಈಗ ಆದರೂ ಕೂಡ ಇರೋ ಅಂಥ ಒಂದು ಐವತ್ತು ಕೋಳಿಗಳಲ್ಲಿ ಏನು ಬರ್ತಿದೆಯೋ ದಿವಸಕ್ಕೆ ಒಂದು ಹತ್ತು ಇಪ್ಪತ್ತು ಮೊಟ್ಟೆನ ಮೇಯ್ನ್ಲಿ ಪೇಷಂಟ್ಸ್ಗೆ ನಾವೇನು ಅಜೆಂಡಾ ಇಟ್ಕೊಂಡಿದ್ದು, ನಾವೇನು ಈ ಸ್ಟಾರ್ಟ್ ಮಾಡಿದ್ದೀವೋ, ಪೇಷಂಟ್ಗೆ ಇಲ್ಲ ಅಂತ ಹೇಳ್ತಿಲ್ಲ, ಮಕ್ಳಿಗೂ ಇಲ್ಲ ಅಂತ ಹೇಳ್ತಿಲ್ಲ. ಬೇರೆಯವ್ರಿಗೆ ಸ್ವಲ್ಪ ಟೈಮ್ ಕೊಡ್ತಿದ್ವಿ, ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆದಮೇಲೆ ಕೊಡ್ತೀವಂತ. ಅದು ಹೇಗೇನು ಪೇಷಂಟ್ಸ್ ಬರಲಿಲ್ಲ ಅಂತಂದರೆ, ಪೇಷಂಟ್ಗೆ ಮಕ್ಕಳಿಗೆ ಯಾರಾದರೂ ಬೇಡ ಅಂದಾಗ ಅವಾಗ ಅವ್ರಿಗೆ ಕೊಡ್ತಿದ್ವಿ ಇವತ್ತು.
ಸೊ ಹಿಂಗಾಗಿ ಈ ಚಳಿಗೆ ಲಾಸ್ ಆಗ್ಬೋದು. ನೂರ್ ನೂರೈವತ್ತು ಕೋಳಿ ಸತ್ತೋಗಿದೆ ಅಂತೀರಲ್ಲ, ಎಷ್ಟು ಲಾಸ್ ಆಗಿರ್ಬೋದು?
ಸೊ ಇದಕ್ಕೆ ಫೀಡು ಸೇರಿಸಿ ನಾನು ಹೇಳೋದಾದರೆ, ಫೀಡು ಕೂಲಿ ಕೋಳಿ ತೊಗೊಂಡಿರೋದೆಲ್ಲ ಸೇರಿಸಿ ಹೇಳೋದಾದರೆ ನಮಗೊಂದು ಅರವತ್ತು ಸಾವಿರ ಮಿನಿಮಮ್ ಅರವತ್ತು ಸಾವಿರ ಒಂದು ಲಾಸ್ ಆಗಿರುತ್ತೆ. ಮ್ಯಾಕ್ಸಿಮಮ್ ಅದನ್ನು ಹೇಳಿಕ್ಕೆ ಆಗೋದಿಲ್ಲ, ಯಾಕಂದರೆ ಮತ್ತೆ ಬೆಳೆದ ಮೇಲೆ ಅವು ಬರೋ ರೇಟೇ ಬೇರೆ. ಸೊ ಮೂರು ತಿಂಗಳು ಚಿಕ್ಕ ಮ ಮೂರು ತಿಂಗಳಲ್ವಾ, ಸೊ ಅದೊಂದು ಅರವತ್ತು ಸಾವಿರದವರೆಗೂ ಲಾಸ್ ಇರುತ್ತೆ.
ಚಿಕ್ಕ ಮರಿ ಸರ್, ನೀವೊಬ್ರು ಇಂಜಿನಿಯರ್.
ಸೊ ಇದು ಮುಂದೆ ಹೆಜ್ಜೆ ಬಂದು ನಾವು ಟೆಂಪ್ರೇಚರ್ ಮೇಂಟೈನ್ ಮಾಡಬೇಕು ಅನ್ಕೊತಾ ಇದ್ವಿ. ವಾತಾವರಣ ತಕ್ಕಂತೆ ಬಿಸಿಲು ಬಂದಾಗ ಅದು ತಣ್ಣನೆ ಗಾಳಿ ಒಂದು ಕಡೆಯಿಂದ ಬಂದು ಇನ್ನೊಂದು ಕಡೆ ಪಾಸ್ ಆಗೋ ಥರ, ಮಳೆ ಬಂದಾಗ ಅದಕ್ಕೆ ಒಂದು ಸ್ವಲ್ಪ ಬೆಚ್ಚನೆಗೆ ಇರೋದಕ್ಕೆ ಮಳೆ ನೆನೆದಿರ, ಚಳಿಗಾಲ ಬಂದಾಗ ಸುತ್ತು ಟಾರ್ಪಲ್ ಹಾಕಿ ಒಂದು ಡ್ರಮ್ಮಲ್ಲಿ ಬಿಸಿ ಅನ್ನೋದಿಟ್ಟು, ಯಾಕಂದರೆ ದುಡ್ಡು ಕೊಟ್ಟು ಹೀಟರ್ನ ತರೋದಕ್ಕಿಂತ ನಾವೇ ಲೋಕಲಾಗಿ ಒಂದು ಡ್ರಮ್ನ ತಗೊಂಡು ಡ್ರಮ್ಮಲ್ಲಿ ಬೆಂಕಿ ಹಾಕೋದ್ರಿಂದ ಅದಕ್ಕೆ ಟೆಂಪ್ರೇಚರ್ ಮೇಂಟೈನ್ ಆಗುತ್ತೆ. ಸೊ ಈ ಥರ ಪ್ಲ್ಯಾನ್ ಮಾಡಿದ್ವಿ. ಅದನ್ನು ಪ್ಲ್ಯಾನ್ ಮಾಡಿ ನಾವೀಗ ಶೆಡ್ ಹಾಕ್ಸ್ತಾ ಇದ್ದೀವಿ. ಇದೊಂದು ಬರ್ಬೋದು ಒಂದು ಎರಡೂವರೆಯಿಂದ ಮೂರು ಆಗ್ಬೋದು ಅಂದ್ಕೊಂಡಿದ್ದೀವಿ. ಸೊ ಇದು ಸದ್ಯಕ್ಕೆ ನಮಗೆ ಬಜೆಟ್ ಪ್ಲ್ಯಾನು. ಸೊ ಅದಲ್ಲಿ ವರ್ಕೌಟ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಬಟ್ ಈ ಶೆಡ್ಡಲ್ಲಿ ಏನಂತಂದರೆ ನಾವು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಲೆಕ್ಕ ತೊಗೊಳಕ್ಕೆ ಹೋದಾಗ ಕನಿಷ್ಠ ಪಕ್ಷ ಅಂದರೆ ಮುನ್ನೂರು ಮೋಳಿ ಮರಿ ಮುನ್ನೂರು ಮರಿ ಅಷ್ಟೇ ಹಾಕಾಗುತ್ತೆ. ಮುನ್ನೂರು ಮರಿಗೂ ಅಧಿಕ ಆದರೆ ಏನಾಗುತ್ತೆ, ಸಫೋಸಿಕೇಟ್ ಆಗಿ ಉಸಿರಾಟ ತೊಂದರೆ ಬಂದು ಮತ್ತೆ ಅಗೇನ್ ಬ್ಯಾಕ್ ಟು ಝೀರೋ, ಎಲ್ಲ ಕೋಳಿ ಹೋಗ್ಬಿಡ್ತವೆ.
ಸರ್ ಇದೇನು
ಓಕೆ, ನಿಮ್ಮ ಹೆಸರು ಹೇಳಿ.
ಇವರು ಪ್ರಕಾಶ್ ಬಾಬು ಅಂತ ನಮ್ಮ ತಂದೆಯವರು. ಸೊ ನನ್ನ ಹೆಸರು ಅಶ್ವಿನ್ ಕುಮಾರ್ ಅಂತ.
ಸರ್, ಯಾವ್ಯಾವ ಪ್ರಭೇದಗಳು ಕೋಳಿಗಳು?
ಸೊ ನಮ್ಮ ಹತ್ರ ಟರ್ಕಿ, ಗಿರಿರಾಜ, ಕಡಕ್ನಾಥ್, ಅಸೀಲ್, ಕಾವೇರಿ, ಸುಗುಣ ಇಷ್ಟು ಕೋಳಿಗಳಿತ್ತು. ಇವಾಗೂ ಇದ್ದಾವೆ, ಬಟ್ ಅಂದರೆ ಹೇಳ್ಕೊಳ್ಳೋಂಥ ರೇಷೋದಲ್ಲಿಲ್ಲ.
ಸರ್, ಈ ಚಳಿಗೆ ಯಾವ ಯಾವ ಕೋಳಿಗಳು ಪ್ರಭೇದಗಳು ತಡ್ಕೊಳ್ಳುತ್ತೆ?
ಟರ್ಕಿ ಇಲ್ಲ, ನೀವು ಆ ಥರ ನೋಡ್ಲಿಕ್ಕೆ ಹೋದರೆ ಯಾವುದೇ ಒಂದು ಕೋಳಿ ಆಗಿದ್ರೂ ಮೋರ್ ದೆನ್ ಒಂದೂವರೆ ವರ್ಷ, ಎರಡು ವರ್ಷ ಪಕ್ಕ ತಡೆಯುತ್ತೆ. ಎಗೇನ್ ಅದಲ್ಲಿ ಕೂಡ ಸಿಕ್ಸ್ಟಿ ತರ್ಟ್ ಸಿಕ್ಸ್ಟಿ ಫಾರ್ಟಿ ಪರ್ಸೆಂಟ್ ಅಷ್ಟೆ.
ಆರೋಗ್ಯ ಅದ್ರ ಬಗ್ಗೆ ಕ್ರಮ ತಗೊಳ್ ಕ್ರಮ ತಗೊಳ್ಬೇಕಂದ್ರೆ ನಮ್ಮ ಪಶುಪಾಲನೆ ಇಲಾಖೆ ಕರ್ತವ್ಯ. ಯಾವುದೇ ಥರ ತೊಂದರೆ ಆದಾಗ ತುರ್ತಾಗಿ ಅವರು ನಮ್ಮ ಹತ್ತಿರದ ಪಶುವೈದ್ಯ ಸಂಸ್ಥೆಗಳಿಗೆ ಇಲ್ಲ ಪಶುವೈದ್ಯರ ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಚಿಕಿತ್ಸೆ ತಗೋಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಆಗಿರ್ಬೋದು, ಕುರಿ ಆಗಲಿ ಕೋಳಿ ಆಗಲಿ ಏನೇ ಆಗಲಿ. ಈಗ ಇನ್ನೂ ಒಂದು ಏನಾಯ್ತಂದರೆ, ಈಗ ಯಾವಾಗ ವಾತಾವರಣ ಸಡನ್ನಾಗಿ ಜಾಸ್ತಿ ಆಗೋದೆಲ್ಲ ಆದ ತಕ್ಷಣವೇ ಒಂದೊಂದು ಸಾರಿ ಆ ಸ್ಟ್ರೆಸ್ಸಿಂದನೂ ಕಾಯಿಲೆಗಳು ಬರ್ತವೆ. ಸೊ ಅದನ್ನು ಫಸ್ಟು ನಾವು ಆ ವಾತಾವರಣಕ್ಕೆ ತಗ ಅದನ್ನು ನಾವು ಸ್ವಲ್ಪ ಆ ಪ್ರಾಣಿ ಓನರ್ ಕೂಡ ಅದನ್ನು ಸ್ವಲ್ಪ ಬೆಚ್ಚಗಿರುವಂಗೆ ಮಾಡ್ಕೋಬೇಕಾಗುತ್ತೆ. ಮಿಕ್ಕಿದ್ದೇನೇ ಒಂದು ಕಾಯಿಲೆ ಬಂದ ತಕ್ಷಣ ಡಾಕ್ಟ್ರಿಗೆ ಹೇಳ್ಬೇಕು. ತಾವು ಏನೀಗ ಕೋಳಿ ಬಗ್ಗೆ ಹೇಳಿದ್ರು ಅದು ಡಾಕ್ಟ್ರ್ ಅಲ್ಲಿರೋ ಡಾಕ್ಟ್ರಿಗೆ ಹೇಳಿ ಹೇಳಿದರೆ ಗೊತ್ತಾಗ್ತಿತ್ತು ನಮಗೂ. ಈಗ ಅವ್ರು ಕಳಿಸ್ತೀವಿ ಅಲ್ಲಿಗೆ, ಕಳಿಸ್ಬಿಟ್ಟು ಅವ್ರ ಹತ್ರ ಮಾಹಿತಿ ತಗೊಂಡು ಅದು ಯಾವ ಥರ ಕಾಯಿಲೆಯಿಂದ ಸತ್ತಿದೆ ಅನ್ನೋದು ತಿಳ್ಕೊಂಡು ಅದನ್ನು ನಾವು ಕ್ರಮ ತಗೊಳ್ತೀವಿ. ಏನಾಗಿದೆ ಅಂದರೆ, ಏನು ನೀವು ಹೇಳ್ತಾ ಇದ್ರಿ ಈಗ ಮಾಮೂಲಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈಗ ಕುರಿ.